Guys.
Guys, ನಾ ಬಂದಿದ್ದೀನಿ ಇಲಿ ದೇಶಕ್ಕೆ. ಎಷ್ಟು ದೊಡ್ಡ ದೊಡ್ಡ ಇಲಿ ಇದಾವೆ ಗೈಸ್. ನೀವು ಕೂಡ ಬನ್ನಿ ಗೈಸ್, ಇಲಿ ಜೊತೆ ಮಜಾ ಮಾಡಿ ಹೋಗಿರಂತೆ. ಗೈಸ್, ಇದು ನೋಡಿ ನದಿ ಎಷ್ಟು ಚೆನ್ನಾಗಿದೆ ಇಲ್ಲಿ ಪ್ರಪಂಚದಲ್ಲಿ ವಾಸಿಸೋದು ಗೈಸ್. ಅಬ್ಬಾ, ಎಷ್ಟು ಮಜಾ ಇದೆ ಇಲ್ಲಿ ಗೈಸ್. ಇಲ್ಲಿ ಇಲಿ ಫೆಸ್ಟಿವಲ್ ಬೇರೆ ಲೆವೆಲ್ ಗೈಸ್. ಡ್ಯಾನ್ಸ್, ಮ್ಯೂಸಿಕ್ ಎಲ್ಲ ಸೂಪರ್. ಲೈಫ್ ಟೈಮ್ ಮೆಮೊರಿ ಇದು <laughs> guys. Next level guys. Chutney taste super ಇದೆ. ನೀವು ಇಲ್ಲಿ ಬಂದ್ರೆ ಮಿಸ್ ಮಾಡಬೇಡಿ ಗೈಸ್. ಇಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಫುಲ್ ಫನ್ ಗೈಸ್. ನಗ್ತಾ ನಗ್ತಾ ಟೈಮ್ ವೇ ಸೂಪರ್ ಎಂಜಾಯ್ ಮಾಡ್ತಿದ್ದೀನಿ ಗೈಸ್. ಸೆಲ್ಫಿ ಟೈಮ್ ಇಲಿ ಜೊತೆ. ಎಷ್ಟು ಕ್ಯೂಟ್ ಇದೆ ನೋಡಿ guys. Memory forever guys. ಇವರ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಬೇರೆ ಲೆವೆಲ್ ಫೀಲಿಂಗ್ ಇದೆ. ರ್ಯಾಟ್ಸ್ ವರ್ಲ್ಡ್ ನನ್ನ ಮನಸ್ಸೇ ಕದ್ದಿದೆ. <laughs> ಹಾ ನೋಡಿ ಗೈಸ್, ನಾನು ಏನ್ ಮಾಡ್ತೀನೋ ಇಲಿಗಳು ಅದೇ ಕಾಪಿ ಮಾಡ್ತಿದಾವೆ. ಕ್ರೇಜಿ ರ್ಯಾಟ್ಸ್ ವರ್ಲ್ಡ್ ಇದು ಗೈಸ್. ನಾ ಇಲಿ ಮೇಲೆ ರೈಡ್ ಮಾಡ್ತಿದ್ದೀನಿ. ಲೈಫ್ ನಲ್ಲಿ ಮೊದಲ ಬಾರಿ ಇಂಥ ಎಕ್ಸ್ಪೀರಿಯನ್ಸ್ ಗೈಸ್. ಸೂಪರ್ ಇದೆ ಇದು. ನೀವು ಕೂಡ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂದ್ರೆ ಬನ್ನಿ ಗೈಸ್. ಗೈಸ್, ಇವತ್ತು ಇಲಿ ಲೋಕದಲ್ಲೇ ಸ್ಲೀಪ್ ಮಾಡ್ತಿದ್ದೀನಿ. ತುಂಬಾ ಕಾಮ್ ಇದೆ. ಅಯ್ಯಯ್ಯೋ ಗೈಸ್, ಇಲಿಗಳು ಹಿಂದೆ ಓಡ್ತಿದಾವೆ. ಇದು ಜೋಕ್ ಅಲ್ಲ. ಓಡ್ರಿ ಓಡ್ರಿ. ಶಾಂತ, ಈಗ ಸೇಫ್ ಆಗಿದ್ದೀವಿ ಅನ್ಸುತ್ತೆ ಗೈಸ್. ಇಲಿಗಳು ಹೋಗ್ತಿದಾವೆ. ಹಾ ಗೈಸ್, ಈಗ ಅಂಜಿಕೆ ಹೋಗಿದೆ. ಈ ಇಲಿ ಎಷ್ಟು ಕ್ಯೂಟ್ ಇದೆ ನೋಡಿ. ರ್ಯಾಟ್ಸ್ ವರ್ಲ್ಡ್ ನಿಜಕ್ಕೂ ಆಸಮ್ ಗೈಸ್. ಈ ರ್ಯಾಟ್ ವರ್ಲ್ಡ್ ಜರ್ನಿ ನಿಜಕ್ಕೂ ಸ್ಪೆಷಲ್ ಆಗಿತ್ತು. ಮೆಮೊರೀಸ್ ಯಾವತ್ತೂ ಉಳಿಯುತ್ತವೆ. ಸಪೋರ್ಟ್ ಮಾಡಿದ ಎಲ್ಲರಿಗೂ thanks guys. ಇಷ್ಟೇ ಗೈಸ್, ಈ ಅಡ್ವೆಂಚರ್ ಇಲ್ಲೇ ಮುಗಿಯುತ್ತೆ. ಮತ್ತೆ ಭೇಟಿ ರ್ಯಾಟ್ಸ್ ವರ್ಲ್ಡ್. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.
ಗೈಸ್, ರ್ಯಾಟ್ ವರ್ಲ್ಡ್ ಇಂದ ಹೊರಡ್ತಿದ್ದೀನಿ. ಇಲಿಗೆ ಬಾಯ್ ಹೇಳಿ. ನಿಮ್ ಸಪೋರ್ಟ್ಗೆ thanks guys. See you soon.